ನಮಸ್ಕಾರ. ನಮ್ಮ ಜೈ ತುಳುನಾಡು ಸಂಘಟನೆ ತುಳು ಭಾಷಾ ಸಂಸ್ಕೃತಿಗೆ ಕೊರನಂಚತ್ತನ ಕೊಡುಗೆ ಭಾರಿ ಮಲ್ಲವು. ತುಳು ಲಿಪಿತ ಮಲ್ಲ ಕ್ರಾಂತಿ ಮಲ್ತಿನ ಸಂಸ್ಥೆ ಇತ್ತಂದಂಡ ಅವು ಜೈ ತುಳುನಾಡು ಸಂಘಟನೆ. ಇನ್ನಿತ ದಿನ ತುಳು ಲಿಪಿ ಅವು ಯುನಿಕೋಡ್ದ ಅಂಗಣಗು ಪೋತುನಂದಂಡ ಆಯ್ತ ಪಿರವುಡು ಜೈ ತುಳುನಾಡು ಸಂಘಟನೆದ ಕೊಡುಗೆ ಭಾರಿ ಮಲ್ಲವು. ಇಲ್ಲಿಲ್ಲಲ್ಲಿ ತುಳು ಲಿಪಿ ಮಲ್ಪುನವಾದಿಪ್ಪು ಮಾತ ಜೋಕ್ಲಿಲ್ಲ ತುಳು ಭಾಷಾ ಸಂಸ್ಕೃತಿ ಅಂಚಿ ಆಕಲ್ನ ಮನಸ್ಸನ್ನು ಒಯ್ಪುನ ಕೆಲಸ ಜೈ ತುಳುನಾಡು ಸಂಘಟನೆ ಮಲ್ತೊಂದುಂಡು. ಪೊರ್ಲೈಸಿರ 2025 ಪನ್ಪುನಂಚೊತ್ತನ ಕಾರ್ಯಕ್ರಮ ಭಾರಿ ಪೊರ್ಲಕಂಠದ ಕಾರ್ಯಕ್ರಮ ಜೂನ್ 15 ತಾರೀಕಿಗೆ ಕುಡ್ಲದ ಅಂಬೇಡ್ಕರ್ ಸಭಾಭವನಡು ಬರಿ ವಿಶೇಷವಾದ ಸಂಪನ್ನ ಪುಂಡು. ಆನಿದ ದಿನ ಭಾಷಾ ಸಂಸ್ಕೃತಿದ ಬಗ್ಗೆ ಬೇತೆ ಬೇತೆ ರೀತಿಯ ತುಳಿಪುಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಭುತವಾದ ಕಾಂಡಿರದ ಬಯ್ಯವರೆ ಮುಟ್ಟೋ ಸಂಪನ್ನ ಇರಂಡು. ತುಳುನಾಡದ ಮಾತ ಭಾಷಾ ಪ್ರೇಮಿಲು ಈ ಕಾರ್ಯಕ್ರಮದ ಪಾಲು ಪಡೆವಡು. ಯಾನಂತೂ ಖಂಡಿತವಾದ ಕಾಂಡಿರದ ಬಯ್ಯ ಮುಟ್ಟೋ ಆ ಕಾರ್ಯಕ್ರಮದಲ್ಲೇ ಎನ್ನ ಮಾತ ಮೋಕೆದ ಬಂಧುಳು ಈ ಕಾರ್ಯಕ್ರಮ ಪಾಲು ಪಡೆವಡು. ಈ ಕಾರ್ಯಕ್ರಮನ ಅದ್ಭುತವಾದ ಯಶಸ್ಸು ಮಲ್ಪಡು. ತುಳು ಸಂಘಟನೆ ಎಂದು ಪಂಡಿ ಪೆಟ್ಟಿಗೆ ಅಕುಲು ಬಾರಿ ಕಷ್ಟೋಡು ಕೆಲಸ ಮಲ್ಪಡು. ಅಕಲಿಗೆ ಭಾಷೆಗೆ ಬೋಡಾದ ಕೊಡುಗೆ ಕೊರಡು, ಐತೊಟ್ಟಿಗೆ ಸಾಂಸ್ಕೃತಿಕವಾದ ತುಳು ಭಾಷೆಯನ್ನು ಬುಳೆಪೇರೆ ಅಕುಲು ತ್ಯಾಗ ಮಲ್ಪಡು. ಐತೊಟ್ಟಿಗೆ ಇಂಚಿತ್ತಿನ ಕಾರ್ಯಕ್ರಮಗೂ ಅಕುಲು ಮಸ್ತ್ ಖರ್ಚು ಮಲ್ಪೊಡಾಪುಂಡು. ವಿಶಾಲ ಮನಸ್ಸದ ತುಳುವೇರು ಇಂಚಿತ್ತಿನ ಅದ್ಭುತ ಸಂಘಟನೆಗೆ ನಿಖಲ್ನ ಪಣವುದ ಬೇರಿತಾಂಗು ಕೊರ್ದು ಅಕ್ಲಿನ ಬಲಿಷ್ಠ ಮಲ್ಪುಲೆ. ಆ ಮುಖೇನ ತುಳು ಭಾಷೆನ ಬಲಿಷ್ಠ ಮಲ್ಪುನ ತುಳುವಪ್ಪೆನ ಅನುಗ್ರಹಕ್ಕೆ ನಿಖಲ್ ಮಾತಿರಲ ಪಾತ್ರರಲ್ಲೇ ಸೊಲ್ಮೆ.